ಈಗ ಬಿಗ್ ಬಾಸ್ ಶುರುವಾದ ನಂತರ ಈ ಸೀಸನ್ ಜಗದೀಶ್ ಅವರು ಬಂದ್ರು.
ಹ್ಞೂ
ಅವ್ರು ಇರೋವರೆಗೂ ಸ್ವಲ್ಪ ಜಗಳಗಳು ಜಾಸ್ತಿ ಇತ್ತು.
ಹ್ಞೂ
ಜಗಳ, ಫೈಟು, ಮನೆ ಪೂರ್ತಿ ಎರಡು ಡಿವೈಡ್ ಆಗಿ ಒಂದಷ್ಟು ಫೈಟ್ ಬಂತು.
ಹ್ಞೂ
ಅದಾದ ನಂತರ ಇವಾಗ ರಜತ್ ಬಂದ್ಮೇಲೆ ಒಂದ್ ಸ್ವಲ್ಪ ಕಾಮಿಡಿಯಾಗೂ ಬರ್ತಿದೆ.
ಹ್ಞೂ
ಅದ್ರ ಮಧ್ಯೆ ಜೊತೆಗೆ ಒಂದಷ್ಟು ಜಗಳಗಳು ನಡೀತಿದೆ. ಏನಾದ್ರು ಚೇಂಜ್ ಓವರ್ ನೋಡಿದ್ರ ನೀವು?
ಚೇಂಜ್ ಓವರ್ ಏನಿಲ್ಲ. ಜಗದೀಶು ಅಲ್ಲಿರೋವರೆಗೂ ಕಾಂಟ್ರವರ್ಸಿ ಅಂದ್ಬಿಟ್ಟು ಗೊತ್ತಾಯ್ತು. ಲಾಸ್ಟ್ಗೆ ಏನಕ್ಕೆ ತೆಗ್ರು ಅಂದರೆ ಹೆಣ್ಣು ನಿಂದಕ ಅನ್ನೋ ಒಂದು ಅಪವಾದ ಮೇಲೆ ತೆಗೆದ್ರು. ಅವನಿದ್ದಿದ್ರೆ ಸ್ವಲ್ಪ ಇವರೆಲ್ಲ ಲಡಾಯಿಸ್ತಾ ಇದ್ದ ಜಗದೀಶ್. ಅದಕ್ಕೆ ಒಂದು ನೋಡ್ಕೊಂಡು ಇದು ಮಾಡಿದ್ರು. ಇವನು ಅದರಲ್ಲಿ ಗೂಬೆ ಆಗ್ಬಿಟ್ಟು ಇವರು ಏನೋ ಏನವನು ರಂಜಿತ ಏನೋ ಅವನು ಸ್ವಲ್ಪ ಇದೆತ್ಕೊಂಬಿಟ್ಟೆ. ಏನು ರಂಜಿತ್ ಬಂದ ಅಂದ್ಬಿಟ್ಟು ಏನೋ ಶಿಶಿರ್ ಬಂದ ಇಲ್ಲ ತ್ರಿವಿಕ್ರಮ್ ಬಂದ, ಯಾರೂ ಬಂದಿಲ್ಲ. ಎಲ್ಲ ಅಲ್ಲಿ ಹೋಗಿರೋದು ಕಪ್ಪು ಹೊಡಿಯೋಕ್ಕೆ, ಐವತ್ತು ಲಕ್ಷ ದುಡ್ಡು ಹೊಡಿಯೋಕೆ ಹೋಗಿರೋದು. ಒಳಗಡೆ ಅಲ್ಲಿ ಬಿಲ್ಡಪ್ ಮಾಡೋರು, ಆಚೆ ಕಳ್ಸಿದ್ರು ಇಬ್ಬರನ್ನು, ಆಯಿತಾ. ಆಮೇಲೆ ರಜತ್ ಇವನು ಇವನು ರಜತ್ ಬಂದ. ರಜತ್ ಬಂದಮೇಲೆ ಶಿ ಶಿಶಿರ್ಗೆ ಮೀಟ್ರಿಲ್ಲ, ಫುಲ್ಲು ಡೌನ್ ಆಗೋದು, ಆಚೆಗೆ ಬಂದ. ಹಿಂಗೆ ರಜತ್ ಫುಲ್ ಅವಳಿ ಕೊಡ್ತಾವನೆ. ಅವ್ನು ಇರೋದಂಗೆ ಕೊಡಲಿ. ಅರೆ ಅವನು ಹೆಣ್ಮಕ್ಳ ಗೌರವ ಕೊಡೋದೊಂದು ಬಿಟ್ಟರೆ ಅವನು ಅವ್ನಿಗೆ ರಜತ್ಗೆ ಯಾವುದೇ ಐವತ್ತು ಲಕ್ಷ ಮೇಲೆ ಆಸೆ ಇಲ್ಲ. ಇವಾಗ ಸುದೀಪಣ್ಣ ಆಚೆಗೆ ಕರ್ಬಿಟ್ಟೆ, ಬಾರ ನೀ ಆಚೆಗೆ ಬಂದ್ಬಿಟ್ಟಂದ್ರೆ ಬಂದ್ಬಿಡ್ತಾನೆ. ಅವ್ನು ಡೇರ್ ಡೆವಿಲಾಗಿ ಆಡ್ತಾವನೆ. ನಾನು ಅವನಿಗೂ ಗೊತ್ತು ನನ್ಗೆ ಗೆಲ್ಲಲ್ಲ ಅಂದ್ಬಿಟ್ಟು. ಯಾಕಂದ್ರೆ ಅವ್ನು ಯಾರೂ ಅವ್ನಿಗೆ ಸಪೋರ್ಟ್ ಇಲ್ಲ. ಅಲ್ಲಿ ಬಕೆಟಿಗಳು ಇಟ್ಕೊಂಡವ್ರು ಅವರೇ. ಫಸ್ಟ್ ನೀನು ಹಳ್ಳಕ್ಕೆ ತಳ್ಚಾ, ಫಸ್ಟ್ ಈ ವಾರ ಇವ್ನು ತಳ್ಳ ಇವ್ನು ತಳ್ಳ ಅಂದ್ಬಿಟ್ಟು ಎಲ್ಲ ಕಿಲಾಡಿಗಳೇ ಅಲ್ಲಿ ಇರೋದು. ರಜತ್ ನೋಡ್ಸ್ಕೊಂತವನೆ, ಅಲ್ಲಿ ನೋಡ್ಸ್ಕೊಂತ ಇಲ್ಲ. ಅಷ್ಟು ಬಿಟ್ಟರೆ ಇನ್ನೇನಿಲ್ಲ. ಎಲ್ಲ ಗುಳ್ಳೆನರಿ ಆಟಗಳು ಆಡ್ತಾವ್ರೆ, ಆಡ್ಕೊಂಡು ಹೋಗ್ಲಿ. ಸಮಾಜಕ್ಕೆ ಏನಲ್ಲಿ ಇರೋ ಕೊಡುಗೆ ಇಲ್ಲ, ಅದಂತೂ ಓಪನ್ ಆಗಿ ಹೇಳ್ತೀನಿ. ಅದು ಎಲ್ಲಿಗೆ ಬಂದ್ಬೇಕಾದ್ರೆ ಹೇಳ್ತೀನಿ.
ಇದ್ದಿದ್ರಲ್ಲಿ ರಜತ್ ಅವರು ತುಂಬಾ ನೇರವಾಗಿ ಮಾತಾಡ್ತಾರೆ, ಇದ್ದಿದ್ ವಿಷಯವನ್ನ ಇದ್ದಾಗ ಹೇಳ್ತಾರೆ ಅಂತ ಸಾಕಷ್ಟು ಜನ ಅವರನ್ನ ಈ ವಿಚಾರದಲ್ಲಿ ಮೆಚ್ಚುಗೆಯನ್ನ ವ್ಯಕ್ತಪಡಿಸಿದ್ದಾರೆ.
ಹ್ಞೂ ನಾವು ಅವನು ಮಾತಿನ ದಾಟಿ ಹೆಣ್ಮಕ್ಳ ಮೇಲೆ ಮ್ಯಾನ್ ಹ್ಯಾಂಡ್ಲಿಂಗ್ ಮಾಡೋದು ಹೇಳಿ ಬಿಟ್ಟರೆ ಓಪನ್ ಆಗಿ ಅವ್ನು ಆಡ್ತಾವನೆ, ಅವ್ನು ಗೆಲ್ಲಿ ಬಿಡಲಿ ಅದು ಸೆಕೆಂಡ್ರಿ. ಆದರೆ ಅವನ್ನ ತಡ್ಕೊಳೋ ತಾಕತ್ತಿಲ್ದವರು ಹೆಣ್ಮಕ್ಳ ಜೊತೆ ಸೇರ್ಕೊಂಡು ಇದು ಮಾಡ್ತಾರೆ. ತುಂಬ ಕ್ರಿಮಿನಲ್ಗಳೇ ಒಳಗಡೆ ಇರೋದು. ರಜತ್ ಹೇಳ್ತಾವನೆ, ಇವ್ರು ಹೇಳ್ತಾರೆ. ರಜತ್ ಬಂದು ಒಂದು ಸ್ವಲ್ಪ ಲೋ ಲೆವೆಲ್ ಇಲ್ದು ಮಾತಾಡ್ತಾವನೆ. ಇವ್ರೇನು ಗೊತ್ತಾ, ಅವನಿಗಿಂತ ಲೋ ಲೆವೆಲ್ ಅವ್ರು ಇರೋದು. ಬಟ್ ಇವ್ರೇನು ಗುಳ್ಳೆನರಿ ಆಟ ಆಡ್ತಾವನೆ, ಓಪನ್ ಆಗಿ ಆಟ ಆಟ ಆಡ್ತಾವನೆ. ಆಟಲ್ಲಿ ಅವನು ಗೆಲ್ಲೋದಂತಿಲ್ಲ ನಮ್ಗೆ ಗೊತ್ತು. ಆದರೆ ಡೇ ಡೆವಿಲ್ ಆಗಿ ನಿಂತ್ಕೊಂಡವನೆ. ಅದು ನಿಂತ್ಕೊಂಡು ನಮಗೂ ಆಸೆ ಇದೆ, ನಿಂತ್ಕೊಂಡು ಮಾಡಲಿ ಬಿಡ್ರಿ. ಬಿಗ್ ಬಾಸ್ ಏನು ಒಳಗೆ ಯಾರು ಗೆಲ್ಬೇಕಂದ್ಬಿಟ್ಟು ಮೊದಲೇ ಆಗೋಗಿರ್ತೈತೆ ಪಿಕ್ಚರು. ನಾನು ನೀವು ಮಾತಾಡೋದೇನಿಲ್ಲ ಅಲ್ಲಿ. ಯಾರು ಆಗ ಅಲ್ಲಿ ಕೊನೆಗೆ ಬರ್ಬೇಕಂತ ತೀರ್ಮಾನ ಆಗಿರ್ತೈತೆ, ತೊಗೊಂಡವ್ರು ತೊಗೊಂಡಿರ್ತಾರೆ. ಸುಮ್ಮನೆ ಜನಗಳು ಬಕ್ರ ಮಾಡಬೇಕು, ಡೈಲಿ ಓಡಿಸ್ತವ್ರೆ. ಯಾವಾಗ ಯಾರನ್ನ ಟೇಕಪ್ ಕೊಟ್ಟು ಯಾರನ್ನ ಡೌನ್ ಮಾಡ್ಬೇಕು, ರೈಸ್ ಮಾಡ್ಬೇಕು ಗೊತ್ತು ಅವ್ರು. ಬಿಗ್ ಬಾಸ್ಗೆ ಯಾವ್ದು ನೋಡ್ಸ್ಬೇಕು, ಇಪ್ಪತ್ನಾಲ್ಕು ನೋಡ್ಸ್ಬಿಟ್ಟು ಬ್ಯಾಡ್ ಒಪಿನಿಯನ್ ಬಂದು ಎಬ್ಬಿಡ್ಸ್ತಾರೆ. ಅದೇನು ಎಲ್ಲರಿಗೂ ಗೊತ್ತಿರೋಂಥ ವಿಷಯನೇ ತಾನೆ.